ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ನ್ಯೂಪಡ್ಪು ಹರೇಕಳ ಇದರ L K G U K G ಒಂದನೇ ಮತ್ತು ಎರಡನೇ ತರಗತಿಗೆ ನೂತನವಾಗಿ ಕಟ್ಟಡವನ್ನು ಒದಗಿಸಿಕೊಟ್ಟು ಈ ದಿನ ಈ ಶಾಲಾ ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸಿದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು, ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರನ್ನು ಒಳಗೊಂಡಂತೆ ಈ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಜನಪ್ರತಿನಿಧಿಗಳೇ, ಅಧಿಕಾರಿ ವರ್ಗದವರೇ, ಅದೇ ರೀತಿ ಎಲ್ಲ ಶಿಕ್ಷಣ ಪ್ರೇಮಿಗಳೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಪೋಷಕರೇ, ವಿದ್ಯಾರ್ಥಿಗಳೇ, ಮಾಧ್ಯಮದ ಗೆಳೆಯರೇ, ಈ ಸಂದರ್ಭದಲ್ಲಿ ಹೆಚ್ಚೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಪ್ರಾಸ್ತಾವಿಕವಾಗಿ ಹರೇಕಳ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂಥ ಮಾನ್ಯ ಬದ್ರುದ್ದೀನ್ ರವರು ಕೆಲವೊಂದು ವಿಚಾರಗಳನ್ನು ನಮ್ಮ ಮುಂದಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳುವುದಿಷ್ಟೇ, ಈ ಒಂದು ಹರೇಕಳ ಗ್ರಾಮ ಇವತ್ತು ಭೂಪಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅಲ್ಲ, ರಾಜ್ಯ ಮಟ್ಟದಲ್ಲಿ ಗುರುತಿಸಲಿಕ್ಕೆ ನಮ್ಮೆಲ್ಲರ ಹಿಂದೆ ನಿಂತು ನಮಗೆ ಸಹಕಾರ ಕೊಟ್ಟವರು ಸನ್ಮಾನ್ಯ ಯು ಟಿ ಖಾದರ್ ಅವರಂತ ಹೇಳಿದರೆ ಅದಕ್ಕೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಅವರ ತಂದೆ ಈ ಭಾಗದಲ್ಲಿ ನಾಲ್ಕು ಬಾರಿ ಶಾಸಕರಾಗಿ ಹರೇಕಳದಲ್ಲಿ ಒಂದು ಕ್ರಾಂತಿಯನ್ನೇ ಎಬ್ಬಿಸಿದವರು. ಹರೇಕಳ ಗ್ರಾಮದಲ್ಲಿ ಇವತ್ತೊಂದು ಸುಮಾರು ಇನ್ನೂರರಷ್ಟು ಕುಟುಂಬಗಳಿಗೆ ಈ ಭಾಗದಲ್ಲಿ ಒಂದು ಎಕರೆಯಂತೆ ಸಾಧಾರಣ ಇನ್ನೂರು ಎಕರೆ ಸ್ಥಳವನ್ನು ಕೊಟ್ಟು ಇಲ್ಲಿ ನಿವೇಶನವನ್ನು ಕೊಟ್ಟು ಅವರ ಜೀವನಾಧಾರಕ್ಕೆ ಒಂದು ನಾಂದಿಯನ್ನು ಹಾಡಿದವರು ಸನ್ಮಾನ್ಯ ಯು ಟಿ ಫರೀದ್ ಸಾಹೇಬರು. ಅದಕ್ಕಾಗಿ ಅವರ ಹೆಸರು ಈ ಈಗಲೂ ಕೂಡ ಫರೀದ್ ನಗರ ಎಂಬ ಹೆಸರನ್ನು ಈ ಹರೇಕಳ ಗ್ರಾಮದಲ್ಲಿ ಅವರ ಕ್ಷೇತ್ರದಲ್ಲಿ ಪ್ರಥಮ ಪ್ರಪ್ರಥಮವಾಗಿ ಇಟ್ಟುಕೊಂಡು ಅವರ ನೆನಪನ್ನು ಶಾಶ್ವತವಾಗಿ ಉಳಿಸಿದವರು ಹರೇಕಳ ಗ್ರಾಮದವರು. ನಾನು ಫರೀದ್ರವರ ಜೊತೆ ಆ ಸಂದರ್ಭದಲ್ಲಿ ನಮ್ಮ ಹರೇಕಳ ಮೊಯ್ದೀನ್ರವರು ಅವರನ್ನು ಕೂಡ ನಾವು ನೆನಪಿಸಬೇಕಾಗ್ತದೆ. ಅವರು ಕೂಡ ಈ ಭಾಗದಲ್ಲಿ ಒಂದು ಹಸಿರು ಕ್ರಾಂತಿಯನ್ನು ಮಾಡುವುದರ ಮೂಲಕ ಅವರಿಗೆ ಸ್ಥಳ ಕೊಡುವಲ್ಲಿ ಕೂಡ ಉತ್ತಮವಾದಂಥ ಅವರೊಂದು ತಂಡವನ್ನು ಕಟ್ಟಿಕೊಂಡು ಅವರಿಗೆ ಬೆಂಬಲವಾಗಿ ನಿಂತವರು. ಆ ಸಂದರ್ಭದಲ್ಲಿ ಇಲ್ಲಿಯ ಎಲ್ಲ ಜನಪ್ರತಿನಿಧಿಗಳು ಕೂಡ, ಇಲ್ಲಿಯ ಜನರು ಕೂಡ ಅವರಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅವರ ಮೊಯ್ದೀನ್ರವರ ಹೆಸರು ಕೂಡ ಈ ಭಾಗದಲ್ಲಿ ಮಾತ್ರವಲ್ಲ, ಈ ಜಿಲ್ಲೆಯಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ನೆನಪಿಸುತ್ತೇನೆ. ಅದರ ಜೊತೆಗೆ ನಮ್ಮ ಹಾಜಬ್ರವರು ಪದ್ಮಶ್ರೀ ಪುರಸ್ಕೃತರು ಶ್ರೀಯುತರು ಕೂಡ ಇಲ್ಲಿ ಶಿಕ್ಷಣ ಆಗಬೇಕಿದ್ರೆ, ಇಲ್ಲಿ ಶಾಲೆ ಆಗಬೇಕಿದ್ರೆ ಅದು ಹಿರಿಯ ಪ್ರಾಥಮಿಕ ಇರ್ಬೋದು, ಕಿರಿಯ ಪ್ರಾಥಮಿಕ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಪಿ ಯು ಕಾಲೇಜ್ ಇರ್ಬೋದು, ಅದರ ನಮ್ಮೆಲ್ಲರ ಬೆನ್ನ ಹಿಂದೆ ನಿಂತು ಎಲ್ಲ ಕಡೆಗಳಲ್ಲೂ ಕೂಡ ಹೋರಾಟವನ್ನು ಮಾಡಿದಾಗ ನಮಗೆ ಇಲ್ಲಿ ಹೈಸ್ಕೂಲ್ ಒದಗಿಸಿಕೊಟ್ಟವರು ಸನ್ಮಾನ್ಯ ಯು ಟಿ ಖಾದರ್ ಅವರು, ನಮಗೆ ಪಿ ಯು ಕಾಲೇಜನ್ನು ಕೂಡ ಇಲ್ಲಿಗೆ ಒದಗಿಸಿಕೊಟ್ಟವರು ಯು ಟಿ ಖಾದರ್ ಅವರು. ಅದರ ಹಿಂದೆ ಬೆನ್ನ ಹಿಂದೆ ನಿಂತವರು ಸನ್ಮಾನ್ಯ ಪದ್ಮಶ್ರೀ ಹರೇಕಳ ಹಾಜಬ್ರವರು. ಅವರ ಹೆಸರು ಕೂಡ ಹರೇಕಳ ಗ್ರಾಮದಲ್ಲಿ ಶಾಶ್ವತವಾಗಿ ಉಳಿತದೆ ಎಂಬ ಮಾತನ್ನು ನಾನು ನೆನಪಿಸ್ತೇನೆ. ಅದೇ ರೀತಿ ಇನ್ನೊಬ್ಬರ ಹೆಸರು ಕೂಡ ಇಲ್ಲಿ ಶಾಶ್ವತವಾಗಿ ಉಳಿಬೇಕಾದರೆ ಅದು ಶ್ರೀಯುತ ಬದ್ರುದ್ದೀನ್ ರವರು. ಹರೇಕಳ ಗ್ರಾಮ ಪಂಚಾಯತ್ನಲ್ಲಿ ಎರಡೂವರೆ ವರ್ಷ ಅಧ್ಯಕ್ಷರಾಗಿ ಹರೇಕಳ ಗ್ರಾಮ ಪಂಚಾಯತನ್ನು ಈ ಜಿಲ್ಲೆಯಲ್ಲಿ ಅಲ್ಲ ರಾಜ್ಯದಲ್ಲೇ ಒಂದು ಹೆಸರು ಬರುವ ಹಾಗೆ ಮಾಡಿದವರು. ಎಲ್ಲ ಪಂಚಾಯತ್ನ ಸದಸ್ಯರ, ಅಧಿಕಾರಿಗಳ ಮತ್ತು ನಮ್ಮ ಸ್ಪೀಕರ್ ಸಾಹೇಬರ ಸಹಕಾರವನ್ನು ಪಡೆದುಕೊಂಡು ನಮ್ಮೆಲ್ಲರ ಮಾರ್ಗದರ್ಶನವನ್ನು ಪಡೆದುಕೊಂಡು ಮಾಡಿದವರು ಶ್ರೀಯುತ ಬದ್ರುದ್ದೀನ್ ರವರು. ಈ ಮೂರು ಜನರ ಹೆಸರು, ಅದರ ಜೊತೆಗೆ ಸನ್ಮಾನ್ಯ ಯು ಟಿ ಫರೀದ್ ರವರ ಹೆಸರು ಕೂಡ ಈ ಭಾಗದಲ್ಲಿ ಮಾತ್ರವಲ್ಲ ಈ ಜಿಲ್ಲೆಯಲ್ಲಿ ಶಾಶ್ವತವಾಗಿ ಉಳಿತದೆ ಎಂಬ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನಾವು ಯು ಟಿ ಖಾದರ್ ಸಾಹೇಬರನ್ನು ಕೂಡ ನಾವು ಯಾವತ್ತೂ ನೆನಪೇ ನೆನಪು ಮಾಡಬೇಕಾಗಿದೆ. ನಮ್ಮ ಗ್ರಾಮ ಮಾತ್ರವಲ್ಲ, ನಮ್ಮ ಕ್ಷೇತ್ರ ಮಾತ್ರವಲ್ಲ, ನಮ್ಮ ಜಿಲ್ಲೆಯ ಜನರು ಯು ಟಿ ಖಾದರ್ ಅವರ ಹೆಸರನ್ನು ಶಾಶ್ವತವಾಗಿ ನೆನಪಿಡಬೇಕು. ಯಾಕಂತ ಹೇಳಿದರೆ ಇಲ್ಲಿ ಈ ಭಾಗದಲ್ಲಿ ಒಂದು ಸೇತುವೆ ಕಟ್ಟಿಕೊಂಡು ಮತ್ತು ಒಂದು ಡ್ಯಾಮನ್ನು ಕಟ್ಟಿಕೊಂಡು ಮೂವತ್ತೈದು ವರ್ಷಗಳ ಮುಂದಿನ ಒಂದು ಯೋಜನೆಯನ್ನು ಹಾಕಿಕೊಂಡು ಯಾರೂ ಕೂಡ ಬೇಡಿಕೆ ಇಲ್ಲದೆ ಒಂದು ಮುಂದಾಲೋಚನೆಯನ್ನು ಮಾಡುವುದರ ಮೂಲಕ ಈ ಜಿಲ್ಲೆಗೆ ಶಾಶ್ವತವಾಗಿ ಕುಡಿಯುವಂತಹ ಒಂದು ನೀರನ್ನು ಒದಗಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದು ಅವರ ಉಳ್ಳಾಲ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರವಲ್ಲ, ಮಂಗಳೂರು ಮಹಾನಗರ ಪಾಲಿಕೆ ಕೂಡ ನೀರು ಕೊರತೆಯಾದಾಗ ಈ ನೀರನ್ನು ತುಂಬೆ ಡ್ಯಾಮ್ಗೆ ಎತ್ತಂಗಡಿ ಮಾಡುವುದರ ಮೂಲಕ ಮಂಗಳೂರು ಮಹಾನಗರ ಪಾಲಿಕೆಗೂ ಕೂಡ ಶಾಶ್ವತವಾಗಿ ಕುಡಿಯುವ ನೀರಿನ ಒಂದು ಯೋಜನೆಯನ್ನು ಅವರು ಹಾಕಿಕೊಟ್ಟಿದ್ದಾರೆ. ಅದು ಮಾತ್ರವಲ್ಲ, ಈ ನಮ್ಮ ಉಳ್ಳಾಲ ತಾಲೂಕು, ಉಳ್ಳಾಲ ತಾಲೂಕಿನ ಬೇಡಿಕೆ ಯಾರದೇ ಬೇಡಿಕೆ ಇಲ್ಲ. ಒಂದು ತಾಲೂಕು ಆಗಬೇಕಿದ್ರೆ ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಆಗಬೇಕಿದ್ರೆ ವರ್ಷಾನುಗಟ್ಟಲೆಗಳ ಹೋರಾಟ ಇತ್ತು. ಇಲ್ಲಿ ಉಳ್ಳಾಲ ತಾಲೂಕು ಆಗಬೇಕಿದ್ರೆ ಯಾರ ಹೋರಾಟವೂ ಕೂಡ ಇರಲಿಲ್ಲ. ಯಾರ ಹೋರಾಟವೂ ಕೂಡ ಇಲ್ಲದಂಥ ಕಾಲದಲ್ಲಿ ಈ ಮಂಗಳೂರು ಮಂಗಳೂರು ತಾಲೂಕು ಇಲ್ಲಿನ ಜನ ಮಂಗಳೂರು ತಾಲೂಕು ಅಥವಾ ಬಂಟ್ವಾಳ ತಾಲೂಕಿಗೆ ಹೋಗಬೇಕಾಗಿತ್ತು. ಈ ಕ್ಷೇತ್ರದ ಜನ ದೂರಕ್ಕೆ ಹೋಗಬಾರ್ದು, ಇಲ್ಲಿಯೇ ಈ ಕ್ಷೇತ್ರದಲ್ಲಿ ಉಳ್ಳಾಲ ತಾಲೂಕು ಮಾಡುವುದರ ಮೂಲಕ ಈ ಭಾಗದ ಜನರಿಗೆ ಪ್ರತಿಯೊಂದು ಇಲಾಖೆಯ ಒಂದು ಪ್ರಯೋಜನ ಸಿಗಬೇಕು ಅಂತೇಳಿ ಮತ್ತು ಸಮಯ ಪಾಲನೆ ಕೂಡ ಆಗಬೇಕೆಂಬಂಥ ನಿಟ್ಟಿನಲ್ಲಿ ದೂರದೃಷ್ಟಿಯನ್ನು ಇಟ್ಟುಕೊಂಡು ಇಲ್ಲಿ ತಾಲೂಕನ್ನು ಘೋಷಣೆ ಮಾಡಿದ್ದು, ಇದು ಈ ಜಿಲ್ಲೆಯಲ್ಲೆಲ್ಲ ರಾಜ್ಯದಲ್ಲಿಯೂ ಯಾರೋ ಮಾಡಿದಂಥ ಒಂದು ಕೆಲಸವನ್ನು ಯು ಟಿ ಖಾದರ್ ಅವರು ಮಾಡಿದ್ದಾರೆ. ಅದಕ್ಕಾಗಿ ಇದು ಇಲ್ಲಿ ಬ್ರಿಡ್ಜ್ ಇರ್ಬೋದು, ಡ್ಯಾಮ್ ಇರ್ಬೋದು ಅಥವಾ ತಾಲೂಕು ಇರ್ಬೋದು. ಅದರ ಜೊತೆಗೆ ನಮ್ಮ ಮಂಗಳೂರಿಗೆ ಹೋಗ್ಬೇಕೆಂದ್ರೆ ನಮ್ಮ ನಿಮ್ಗೆ ಗೊತ್ತಿರಬಹುದು, ಇವರು ನಗರಾಭಿವೃದ್ಧಿ ಸಚಿವರಾದಂಥ ಕಾಲದಲ್ಲಿ ನಮಗೆ ಮಂಗಳೂರಿಂದ ಜಪ್ಪಿನ ಮೊಗರಾಗಿ ಅಲ್ಲಿ ಇಲ್ಲಿ ಬ್ರಿಡ್ಜ್ ಇದು ರೈಲ್ವೆ ಇದು ಬರ್ತದೆ. ಆವಾಗ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಿಂತಾಗ, ಕ್ಯೂ ಆಗಿ ನಿಂತಾಗ ಅರ್ಧ ಗಂಟೆ ಒಂದು ಗಂಟೆ ಲೇಟಾಗಿ ತಲುಪುವಂಥ ಸಂದರ್ಭ ಇತ್ತು. ಆವಾಗ ಅಲ್ಲಿ ಅಂಡರ್ ಪಾಸ್ಗೆ ಮೂವತ್ತು ಕೋಟಿಯಷ್ಟು ಅನುದಾನಗಳನ್ನು ಒದಗಿಸಿಕೊಂಡು ಈ ಭಾಗದ, ಅದು deralakatte ಇರ್ಬೋದು, ಉಳ್ಳಾಲ ಇರ್ಬೋದು, ಈ ಭಾಗದ ಜನರು ಮಂಗಳೂರಿಗೆ ಈಸಿಯಾಗಿ ಹೋಗ್ಬೇಕಂತ ಒಂದು ದೂರದರ್ಶಿಯನ್ನು ಇಟ್ಟುಕೊಂಡು ಮಾಡಿದ್ದಾರೆ. ಅದು ಈಗಾಗಲೇ ಇನ್ನು ಒಂದು ಕೆಲವೊಂದು ದಿನಗಳಲ್ಲಿ ಅದು ಉದ್ಘಾಟನೆ ಕೂಡ ಆಗಲಿಕ್ಕಿದೆ. ಅದು ಅವರ ದೂರದರ್ಶಿತ್ವವನ್ನು ನಮಗೆ ತೋರಿಸ್ತದೆ. ಅದರ ಜೊತೆಗೆ ನಮ್ಮ ಉಳ್ಳಾಲದ ಜನ ಮಂಗಳೂರು ಉಳ್ಳಾಲ ಕೋಟಪುರದಿಂದ ಬೋಳಾರಕ್ಕೆ ಒಂದು ಸೇತುವೆ ಆಗ್ಬೇಕಂತೇಳಿ, ಯಾಕಂತ ಹೇಳಿದರೆ ಈ ನೇ ತಮ್ಗೆಲ್ರಿಗೂ ಗೊತ್ತಿದೆ, ಈ ನ್ಯಾಷನಲ್ ಹೈವೇ ಸಂದರ್ಭ ಬಂದಾಗ ಆಕ್ಸಿಡೆಂಟ್ ಆದಾಗ ಅಥವಾ ಮೊನ್ನೆ ನಾವು ನಾವು ನೋಡಿರ್ಬೋದು, ಒಂದು ತಿಂಗಳ ಕಾಲ ಬಂದಿತ್ತು.
ಮೊನ್ನೆ ನೇತ್ರಾವತಿ ಹಳೆಯ ಸೇತುವೆ ರಿಪೇರಿಗಾಗಿ ಒಂದು ತಿಂಗಳ ಕಾಲ ಬಂದಾಗಿತ್ತು. ಹೋಗುವಾಗ ಬಹಳ ಕಷ್ಟ ಆಗಿತ್ತು ಜನರಿಗೆ. ಆವಾಗ ನಮ್ಮ ಈ ಹರೇಕಳ ಸೇತುವೆ ಕೂಡ ಪರ್ಯಾಯವಾಗಿ ಬಹಳ ಪ್ರಯೋಜನವಾಗಿತ್ತು. ಈಗ ಕೋಟೆಪುರದಿಂದ ಬೋಳಾರಕ್ಕೆ ಈಗಾಗಲೇ ಇನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸುವುದರ ಮೂಲಕ ಒಂದು ಬ್ರಿಡ್ಜ್ ಆಗುವಂಥ ಒಂದು ದೂರದೃಷ್ಟಿಯನ್ನು ಅವರು ಮಾಡಿದ್ದಾರೆ. ಯಾಕಂತ ಹೇಳಿದರೆ ಇದೆಲ್ಲ ಸಂದರ್ಭದಲ್ಲೂ ಕೂಡ ಒಂದು ಪರ್ಯಾಯ ವ್ಯವಸ್ಥೆ. ಅದೇ ರೀತಿ ನಮ್ಮ ತುಂಬೆಯಿಂದ ಸಜಿಪದಿಂದ ತುಂಬೆಗೆ ಹೋಗುವಂಥ ಒಂದು ನೇತ್ರಾವತಿ ನದಿಗೆ ಕೂಡ ಒಂದು ಬ್ರಿಡ್ಜ್ಗಾಗಿ ಅರವತ್ತು ಕೋಟಿ ರೂಪಾಯಿ ಅನುದಾನವನ್ನು ಈಗಾಗಲೇ ಮೀಸಲಿಟ್ಟಿದ್ದಾರೆ. ಇದೆಲ್ಲ ಏನನ್ನು ತೋರಿಸ್ತದೆ ಅಂತ ಹೇಳಿದರೆ, ಇದು ಯಾರೂ ಕೇಳದೆ ಅವರ ದೂರದೃಷ್ಟಿಯಿಂದ ಈ ಒಂದು ಕೆಲಸಗಳನ್ನು ಈ ಕ್ಷೇತ್ರದ ಜನರಿಗೆ ಕಷ್ಟ ಆಗಬಾರದು ಎಂಬ ನಿಟ್ಟಿನಲ್ಲಿ ಅವರು ಈ ಎಲ್ಲ ವ್ಯವಸ್ಥೆಗಳನ್ನು ಒದಗಿಸಿಕೊಡ್ತಾರೆ. ನಾನು ಹೆಚ್ಚೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಮಾತಾಡೋದಿದ್ರೆ ಬಹಳಷ್ಟು ವಿಚಾರಧಾರೆಗಳಿದ್ದಾರೆ. ಅದರಿಂದಾಗಿ ಯು ಟಿ ಫರೀದ್ರವರ ಹೆಸರು, ನಮ್ಮ ಹರೇಕಳ ಹಾಜಬ್ರವರ ಹೆಸರು, ಹರೇಕಳ ಮೊಯ್ದೀನ್ರವರ ಹೆಸರು, ನಮ್ಮ ಬದ್ರುದ್ದೀನ್ರವರ ಹೆಸರು, ಯು ಟಿ ಖಾದರ್ ಅವರ ಹೆಸರು ಈ ಭಾಗದಲ್ಲಿ ಯಾಶ್ವ ಯಾವತ್ತೂ ಕೂಡ ಶಾಶ್ವತವಾಗಿ ಉಳಿತದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ನಮಗಿಲ್ಲಿ ಪೂರ್ವ ಪ್ರಾಥಮಿಕ ಶಾಲೆ ಆಗಬೇಕಿದ್ರೆ ನಮಗೆ ಕಟ್ಟಡ ಇರಲಿಲ್ಲ. ಆವಾಗ ನಮ್ಮ ಹಳೆಯ ಕಟ್ಟಡದಲ್ಲಿ ನಾವು ಕ್ಲಾಸ್ ಆರಂಭ ಆಗಬೇಕಿದ್ರೆ ನಮಗೆ ಟೀಚರ್ನಿಗೆ ಸಂಬಳವನ್ನು ಕೊಟ್ಟವರು ನಮ್ಮ ಮೈಮುನ ರಾಜ್ಕಮಲ್ರವರು. ಅದೇ ರೀತಿ ನಮಗೆ ಅದಕ್ಕೆ ಬೇಕಾದಂಥ ಮೂಲಭೂತ ವ್ಯವಸ್ಥೆ, ಅದು ಕುರ್ಚಿ ಇರ್ಬೋದು, ಮಕ್ಕಳಿಗೆ ಬೇಕಾದಂಥ ಟೇಬಲ್ ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನು ಮೈಮುನ ರಾಜ್ಕಮಲ್ರವರು ಕೂಡ ಒದಗಿಸಿಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಕಿರಿಯ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ, ಹೈಸ್ಕೂಲ್ ಮತ್ತು ಪಿ ಯು ಕಾಲೇಜಿಗೆ ಬೇರೆ ಬೇರೆ ದಾನಿಗಳು ನಮಗೆ ಸಹಕಾರ ಮಾಡಿದ್ದಾರೆ. ಮತ್ತು ನಮ್ಮ ಜಿ ಶಂಕರ್ ಅವರನ್ನು ಕೂಡ ನಾವು ಇವತ್ತು ನೆನಪಿಸಬೇಕಾಗ್ತದೆ. ಯಾಕಂತ ಹೇಳಿದರೆ ಹರೇಕಳದಲ್ಲಿ ನಮಗೆ ಒಂದು ಅವರು ನಮ್ಮ ಡ್ಯಾಮ್ನ ಕಾಂಟ್ರಾಕ್ಟರ್ ಅವರು. ಆವಾಗ ನಮಗೆ ಒಂದು ಹರೇಕಳದಲ್ಲಿ ಆಸ್ಪತ್ರೆ ಆಗಬೇಕಂತ ಒಂದು ನಾವು ಕೇಳಿಕೊಂಡಾಗ ಅವರು ನಮಗೆ ಕೇಳಿದರು, ನಿಮ್ಗೆ ಏನು ಬೇಕಂತೇಳಿ. ಏನು ಬೇಕಾದರೂ ನಾನು ಕೊಡ್ತೇನೆ, ನಮ್ಮ ಸ್ಪೀಕರ್ ಸಾಹೇಬರು ನನ್ನಲ್ಲಿ ಒಂದು ಮಾತು ಹೇಳಬೇಕು. ಆವಾಗ ನಾವು ನಮ್ಮ ಗ್ರಾಮದ ಜನರು, ನಾವು ಜನಪ್ರತಿನಿಧಿಗಳು ಎಲ್ಲರೂ ಕೂಡ ನಾವು ಬೇಡಿಕೆ ಇಟ್ಟದ್ದು ನಮಗೊಂದು ಆಸ್ಪತ್ರೆ ಆಗಬೇಕಂತೇಳಿ. ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡುವುದರ ಮೂಲಕ ಎಲ್ಲ ಉಪಕರಣಗಳು ಕೂಡ ಕೊಟ್ಟುಕೊಂಡು, ತದನಂತರ ಅದನ್ನು ನಾವು ನಮ್ಮ ನಡೆಸಿಕೊಡ್ಲಿಕ್ಕೆ ಸರ್ಕಾರದಿಂದ ವ್ಯವಸ್ಥೆ ಇರಲಿಲ್ಲ. ಆಗ ಸಾಹೇಬ್ರ ಜೊತೆ ನಾವು ಭೇಟಿಯಾದೆವು, ನಾವೆಲ್ಲರೂ ಕೂಡ ಸೇರಿಕೊಂಡು. ಆವಾಗ ಅವರು ನಮ್ಮ ಕಣಚೂರು ಹಾಸ್ಪಿಟಲ್ ಮತ್ತು ನಿಟ್ಟೆ ಹಾಸ್ಪಿಟಲ್ ಮತ್ತು ಏನಪ್ಪಯ್ಯ ಹಾಸ್ಪಿಟಲ್ಗೆ ನಾವು ಲೆಟರ್ ಹಾಕಿದೆವು. ಆವಾಗ ಅವರು ಏನಪ್ಪಯ್ಯ ಹಾಸ್ಪಿಟಲ್ ಅವರು ಇದನ್ನು ನಡೆಸಿಕೊಡ್ಲಿಕ್ಕೆ ಒಪ್ಪಿದರು. ತದನಂತರ ನಾವು ಅವರಲ್ಲಿ ಬೇಡಿಕೆ ಇಟ್ಟಾಗ ಇನ್ನೂ ಕೂಡ ಎರಡು ಅಂತಸ್ತು ಮೇಲ್ಗಡೆ ತೆಗೆದುಕೊಂಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಬೇಕು ಮತ್ತು ನಮ್ಮ ಗ್ರಾಮದ ಜನಕ್ಕೆ ಫ್ರೀಯಾಗಿ ಇದು ಸೇವೆ ಸಿಗಬೇಕು ಎಂಬ ನಿಟ್ಟಿನಲ್ಲಿ ನಾವು ಬೇಡಿಕೆ ಇಟ್ಟಾಗ ಸ್ಪಂದಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಾಹೇಬರ ಜೊತೆ ನಾವು ಕೇಳ್ಕೊಂಡಿದ್ದೇವೆ. ಉಸ್ತುವಾರಿ ಸಚಿವರು ಮತ್ತು ನಮ್ಮ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ದಿನಾಂಕ ನಿಗದಿಪಡಿಸಿ ಅತಿ ಶೀಘ್ರದಲ್ಲಿ ಆ ಆಸ್ಪತ್ರೆ ಕೂಡ ಉದ್ಘಾಟನೆ ಆಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಬೇಕಾಗಿದೆ. ಮತ್ತು ಹರೇಕಳ ಗ್ರಾಮದ ಜನರಿಗೆ ಎಲ್ಲ ವ್ಯವಸ್ಥೆಗಳು ಕೂಡ ಫ್ರೀ ಸಿಗುವಾಗೆ ನಾನು ಫರಾದ್ರವರ ಜೊತೆ ಏನಪ್ಪ ಇದ ಮುಖ್ಯಸ್ಥರ ಜೊತೆ ಮಾತಾಡ್ತೇನೆ ಎಂಬ ಒಂದು ಭರವಸೆಯನ್ನು ಕೂಡ ಸ್ಪೀಕರ್ ಅವರು ಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳುವುದಿಷ್ಟೇ, ಈಗಾಗಲೇ ನಮ್ಮ ಸ್ಪೀಕರ್ ಇರ್ಬೋದು, ನಮ್ಮ ಗ್ರಾಮ ಪಂಚಾಯತ್ ಇರ್ಬೋದು, ಎಲ್ಲರೂ ಕೂಡ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸಹಕಾರ ಮಾಡ್ತಾರೆ. ಆಗ ನಾವು ನಮ್ಮ ಸಾಮಾನ್ಯ ಜನರು, ನಮ್ಮ ನಾಗರಿಕರ ಒಂದು ಕರ್ತವ್ಯ ಕೂಡ ಇದೆ. ನಾವು ಕೂಡ ಅವರ ಜೊತೆ ಸೌಹಾರ್ದದಿಂದ ಸೇರಿಕೊಂಡು ಈ ಗ್ರಾಮದ ಅಭಿವೃದ್ಧಿಗಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಇವತ್ತು ಏನು ಪ್ರೈವೇಟ್ ಶಾಲೆಗೆ ಒಂದು ಅನುಗುಣವಾದಂಥ ಒಂದು ಸರ್ಕಾರಿ ಶಾಲೆ ಇಲ್ಲಿ ಇದೆ. ನೀವು ನಿಮ್ಮ ಮಕ್ಕಳನ್ನು L K G U K ಜಿಗೆ ಕಳಿಸುವುದರ ಜೊತೆಗೆ ಪ್ರಾಥಮಿಕ ಶಾಲೆಗೆ, ಹೈಸ್ಕೂಲ್ಗೆ ಮತ್ತು ಪಿ ಯು ಕಾಲೇಜಿಗೆ ಕೂಡ ಹೆಚ್ಚಿನ ರೀತಿಯಲ್ಲಿ ತಮ್ಮ ಮಕ್ಕಳನ್ನು ಕಲಿಸುವುದರ ಮೂಲಕ ನೀವೆಲ್ಲರೂ ಸಹಕಾರ ಮಾಡಬೇಕು. ಅದರ ಜೊತೆಗೆ ಪಿ ಯು ಕಾಲೇಜಿಗಾಗಿ ಈಗಾಗಲೇ ಒಂದು ಎಕರೆ ಮೂವತ್ತು ಸೆಂಟ್ಸ್ ಜಾಗವನ್ನು ನಾವು ಗ್ರಾಮ ಪಂಚಾಯತ್ ನಮ್ಮ ಸಾಹೇಬ್ರೆ ಮತ್ತು ನಮ್ಮ ಹಾಜಬ್ರು ಪ್ರಯತ್ನ ಪಟ್ಟು ಡಿ ಸಿ ಸಾಹೇಬರು ನಮಗೆ ಮೀಸಲಿಟ್ಟಿದ್ದಾರೆ ಒಂದು ಎಕರೆ ಮೂವತ್ತು ಸೆನ್ಸು ಇಲ್ಲಿ ಮುಖ್ಯ ರಸ್ತೆಯಲ್ಲಿ. ಅಲ್ಲಿ ಕೂಡ ಅತಿ ಶೀಘ್ರದಲ್ಲಿ ಕಟ್ಟಡ ಆಗುವಂಥ ಒಂದು ಸಂಭವ ಕೂಡ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹರೇಕಳ.